ವಿಧಾನಸಭಾ ಚುನಾವಣೆಯಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ಅವರನ್ನ ಸೋಲಿಸಿದ್ದ ಕಾರಣದಿಂದಲೇ ಕೊಡಗಿನಲ್ಲಿ ಜಲಪ್ರಳಯ ಸಂಭವಿಸಿದೆ ಎಂದು ಕನಕಪೀಠದ Niranjanananda puri swamiji ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ಮೈಸೂರಿನಲ್ಲಿ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಅವರು, ರಾಜ್ಯದ ಜನರಿಗೆ ಅನುಕೂಲವಾಗುವಂತಹ ಅನೇಕ ಯೋಜನೆಗಳನ್ನು ಜಾರಿಗೆ ತಂದ ಸಿದ್ದರಾಮಯ್ಯ ಅವರನ್ನ ಚುನಾವಣೆಯಲ್ಲಿ ಸೋಲಿಸಿದ್ದಕ್ಕೆ ಕೊಡಗಿನಲ್ಲಿ ಭೂಮಿ ನಡುಗಿತು ಎಂಬ ಅರ್ಥದಲ್ಲಿ ಭಾಷಣವನ್ನ ಮಾಡಿದ್ದಾರೆ. ಕೊಡಗಿನಲ್ಲಿ ಮಳೆಯಿಂದ ಬಹಳಷ್ಟು ಅನಾಹುತಗಳು ನಡೆದಿವೆ. ಇದರ ಬಗ್ಗೆ ಹೇಳಲು ಅವಕಾಶ ಸಿಕ್ಕಿರಲಿಲ್ಲ. ಈ ಸಂದರ್ಭದಲ್ಲಿ ಅದರ ಬಗ್ಗೆ ಹೇಳುತ್ತೇನೆ ಎಂದು Niranjanananda puri swamiji ಹೇಳಿದ್ದಾರೆ. ಏಕೆ ನಡುಗಿದೆ ತಾಯಿ ಕೊಡಗಿನೊಳ್, ಏಕೆ ನಡುಗಿದೆ ತಾಯಿ? ಈ ರಾಜ್ಯದಲ್ಲಿ ಹಲವಾರು ಭಾಗ್ಯಗಳನ್ನ ನೀಡಿದವರ ಹೀನಾಯವಾಗಿ ಸೋಲಿಸಿದರೆಂದು ನಡುಗಿದೆಯಾ? ಏಕೆ ನಡುಗಿದೆ ತಾಯಿ, ಏಕೆ ನಡುಗಿದೆ ತಾಯಿ ಎಂದು ಪದ್ಯದ ಧಾಟಿಯಲ್ಲಿ ಹೇಳಿದ್ದಾರೆ. ಈ ಎಲ್ಲ ಪ್ರಶ್ನೆಗಳನ್ನ ಹಾಕಿಕೊಳ್ಳುತ್ತಾ ಹಾಕಿಕೊಳ್ಳುತ್ತಾ ಹೋಗ್ತಿದ್ದೆ ನಾನು. ಒಬ್ಬ ಸಾಮಾನ್ಯ ವ್ಯಕ್ತಿ ಯಾವುದೇ ಭ್ರಷ್ಟಾಚಾರವಿಲ್ಲದೆ, ಅನಾಚಾರವಿಲ್ಲದೆ, ಒಂದು ಕಪ್ಪು ಚುಕ್ಕೆ ಇಲ್ಲದೆ 5 ವರ್ಷಗಳ ಕಾಲ ರಾಜ್ಯವನ್ನ ದಿಟ್ಟತನದಿಂದ ನಡೆಸಿದ ವ್ಯಕ್ತಿಯನ್ನ ಕನಿಷ್ಠವಾಗಿ ಕಂಡಂತಹ ಜನತೆಯ ವರ್ತನೆಯನ್ನ ನೋಡಿ ನಡುಗಿದೆಯಾ? ಏಕೆ ನಡುಗಿದೆ ತಾಯಿ ಕೊಡಗಿನೊಳ್, ಏಕೆ ನಡುಗಿದೆ ತಾಯಿ ಎಂದು ಅವರು ಪುನರುಚ್ಚರಿಸಿದ್ದಾರೆ. ಇಂತಹ ಮಾತುಗಳನ್ನ ಹೇಳಬೇಕು, ನೀವೆಲ್ಲ ಅರ್ಥ ಮಾಡಿಕೊಳ್ಳಬೇಕು, ಮುಂದಿನ ಭವಿಷ್ಯ ರೂಪಿಸಿಕೊಳ್ಳಬೇಕು. ಬಹುಶಃ ಈ ರಾಜ್ಯದಲ್ಲಿ ಸಮುದಾಯದಲ್ಲಿ ಮರೆಯಲಾಗದಂತಹ ಸಾಕಷ್ಟು ವ್ಯಕ್ತಿಗಳು ಸೃಷ್ಟಿಯಾಗುತ್ತಾರೆ. ಆದರೆ ಸಿದ್ದರಾಮಯ್ಯ ಅವರಂತಹ ವ್ಯಕ್ತಿ ಇನ್ನೊಬ್ಬ ಸೃಷ್ಟಿಯಾಗಲು ಸಾಧ್ಯವಿಲ್ಲ ಎಂದು ಸಿದ್ದರಾಮಯ್ಯ ಅವರನ್ನ ಕೊಂಡಾಡಿದ್ದಾರೆ. ಕನಕದಾಸರು ಉಡುಪಿಗೆ ಹೋದ ಸಂದರ್ಭದಲ್ಲಿ ಕೃಷ್ಣನ ದರ್ಶನ ಆಗುವುದಿಲ್ಲ. ಅಂದು ರಾತ್ರಿ ಒಂದು ಮೂಲೆಯಲ್ಲಿ ಕೃಷ್ಣ ನೋಡಬೇಕು ಅಂತ ಕೂರುತ್ತಾರೆ. ಆಗ ಒಮ್ಮೆ ಭೂಮಿ ಕಂಪನ ಆಗುತ್ತದೆ. ಆ ಸಮಯದಲ್ಲಿ ಅವರು ಎದ್ದು ಹೇಳುತ್ತಾರೆ, ಏಕೆ ನಡುಗಿದೆ ತಾಯಿ ಈ ನಡುರಾತ್ರಿಯಲ್ಲಿ, ಏಕೆ ನಡುಗಿದೆ ತಾಯಿ ಎಂದು. ಬಹುಶಃ ಈ ರಾಜ್ಯದಲ್ಲಿ ಹಾಲುಮತ ಸಮುದಾಯದ ವ್ಯಕ್ತಿಗಳು ಯಾವಾಗ ನೊಂದುಕೊಳ್ಳುತ್ತಾರೋ ಆಗ ಪ್ರಕೃತಿ ಕೂಡ ಸ್ಪಂದಿಸುವುದಿಲ್ಲ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ ಎಂಬುದಾಗಿ ಸ್ವಾಮೀಜಿ ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ಸ್ವಾಮೀಜಿ ಮಾತುಗಳಿಗೆ ಚಪ್ಪಾಳೆ ಮತ್ತು ಶಿಳ್ಳೆಯ ಪ್ರತಿಕ್ರಿಯೆ ವ್ಯಕ್ತವಾಯಿತು.